ಶ್ರೀ ಗಣಪತಿಯೇ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಬಾಲಕಾಂಡದಲ್ಲಿ ಸೀತಾ ಸ್ವಯಂವರದ ಅಂತ್ಯದಲ್ಲಿ ಪರಶುರಾಮರ ಆಗಮನದ ಕಥಾನಕವನ್ನು ಕೇಳುತ್ತಿರುವಿರಿ. ಆ ಕಥಾನಕದಲ್ಲಿ ಸೀತಾ ಸ್ವಯಂವರದಲ್ಲಿ ಶ್ರೀರಾಮಚಂದ್ರನು ಶಿವಧನುಸ್ಸನ್ನು ಮುರಿದ ಶಬ್ದವನ್ನು ಕೇಳಿ ಪರಶುರಾಮರು ಸ್ವತಃ ಆ ಯಾಗಶಾಲೆಗೆ ಬಂದಿರುವರು. ಆ ಧನುಸ್ಸನ್ನು ಮುರಿದವರು ಯಾರೆಂದು ಅವರು ಕೋಪಗೊಳ್ಳುತ್ತಿರುವಾಗಲೇ ಶ್ರೀರಾಮನು ಅವರನ್ನು ಸಮಾಧಾನಪಡಿಸಲು ಯತ್ನಿಸುತ್ತಿರುವನು. ಆದರೆ ಲಕ್ಷ್ಮಣನು ಕ್ಷಣ ಕ್ಷಣಕ್ಕೂ ಬ್ರಾಹ್ಮಣನಾಗಿದ್ದರೂ ಕೂಡ ಧನುಸ್ಸು ಬಿಲ್ಲು ಬಾಣಗಳನ್ನು ಧರಿಸಿ ಪರಶುವನ್ನು ಹೆಗಲಿಗೇರಿಸಿಕೊಂಡು ಕೋಪೋದ್ರಿಕ್ತನಾಗಿ ಬಂದಿರುವ ಆ ಪರಶುರಾಮರ ಕೋಪವನ್ನು ಇನ್ನಷ್ಟು ಮತ್ತಷ್ಟು ಕೆರಳಿಸುತ್ತಿರುವನು. ರಾಮ ಲಕ್ಷ್ಮಣರ ನಿಜವಾದ ಸ್ವರೂಪವನ್ನು ಅರಿಯದ ಪರಶುರಾಮರು ಅವರು ಸಾಧಾರಣ ಕ್ಷತ್ರಿಯರೆಂಬ ಭಾವನೆಯಿಂದಲೇ ಅವರನ್ನು ಕೊಂದು ಹಾಕುವುದಾಗಿ ಹೇಳುತ್ತಿರುವರು. ಆದರೆ ರಾಮ ಲಕ್ಷ್ಮಣರ ನಿಜವಾದ ಸ್ವರೂಪವು ಅಲ್ಲಿ ನೆರೆದಿದ್ದವರಲ್ಲಿ ವಿಶ್ವಾಮಿತ್ರರಿಗೆ, ಜನಕ ಮಹಾರಾಜನಿಗೆ, ಶತಾನಂದರಿಗೆ ಮಾತ್ರವೇ ತಿಳಿದಿರುವುದು. ಅವರೆಲ್ಲರೂ ಪರಶುರಾಮರ ಕೋಪವು ಹರಣವಾಗುವ, ಅವರ ಶಕ್ತಿ ಹರಣವಾಗುವ ಕ್ಷಣಕ್ಕಾಗಿ ಕಾದಿರುವರು. ಅದೇ ಸಮಯದಲ್ಲಿ ಲಕ್ಷ್ಮಣನ ಮಾತೆಂಬ ಆಜ್ಯದಿಂದ ಪರಶುರಾಮನ ಕ್ರೋಧಾಗ್ನಿ ಭುಗಿಲೇರುತ್ತಿರುವಾಗಲೇ ಅದನ್ನು ನಂದಿಸಲು ಶ್ರೀರಾಮನು ನೀರಿನಂತಹ ಶೀತಲ ಮಾತುಗಳನ್ನು ಹೇಳುತ್ತಾನೆ. ಪೂಜ್ಯರೇ, ಬಾಲಕನ ಮೇಲೆ ಕೃಪೆ ಮಾಡಿರಿ. ಈ ಸರಳ ಹಾಲು ಹಸುಳೆಯ ಮೇಲೆ ಕೋಪ ಮಾಡಬೇಡಿ. ನಿಮ್ಮ ಪ್ರತಾಪವನ್ನು ಏನು ಅರಿಯದ ಕಾರಣದಿಂದ ನಿಮ್ಮನ್ನು ಎದುರಿಸಿ ಈ ರೀತಿ ಮಾತಾಡಿರುವನು. ಮಕ್ಕಳು ಏನಾದರೂ ತುಂಟತನ ಮಾಡಿದರೆ ಗುರು ಹಿರಿಯರು, ತಾಯಿ ತಂದೆಯರು ಮನದಲ್ಲೇ ಹಿಗ್ಗಿ ಹೋಗುತ್ತಾರೆ. ಆದ್ದರಿಂದ ಇವನು ಎಳೆಯ ಮಗು, ಸೇವಕನೆಂದು ಬಗೆದು ಕೃಪೆ ಮಾಡಿರಿ. ನೀವು ಸಮದರ್ಶಿಗಳು, ಸುಶೀಲರು, ಧೀರರು, ಅಜ್ಞಾನಿಗಳಾದ ಮುನಿಗಳು ಆಗಿರುವಿರಿ. ಶ್ರೀರಾಮನ ಮಾತು ಕೇಳಿ ಪರಶುರಾಮನು ಕೊಂಚ ತಣ್ಣಗಾದನು. ಅಷ್ಟರಲ್ಲಿ ಲಕ್ಷ್ಮಣನು ಏನನ್ನೋ ಹೇಳಿ ಮುಗುಳ್ನಕ್ಕ. ಅವನು ನಗುತ್ತಿರುವುದನ್ನು ಕಂಡು ಪರಶುರಾಮರ ಕ್ರೋಧ ನಖಶಿಖಾಂತವೇರಿತು. ಅವರೆಂದರು, ರಾಮ, ನಿನ್ನ ತಮ್ಮ ದೊಡ್ಡ ಪಾಪಿ. ಇವನು ನೋಡಲು ಬೆಳ್ಳಗಿದ್ದಾನೆ, ಆದರೆ ಅವನ ಹೃದಯ ಕಪ್ಪು. ಇವನು ಹಾಲು ಹಸುಳೆಯಲ್ಲ, ವಿಷನಾಗನು. ಸ್ವಾಭಾವಿಕವಾಗಿಯೇ ಇವನ ವಕ್ರ ಬುದ್ಧಿ ನಿನ್ನನ್ನು ಅನುಸರಿಸುತ್ತಿಲ್ಲ. ನಿನ್ನಂತಲ್ಲ. ಈ ಅಧಮನು ಸಾಕ್ಷಾತ್ ಕಾಲನೆಂಬುದನ್ನು ಅರಿಯನು. ಈ ಅಧಮನು ನಾನು ಸಾಕ್ಷಾತ್ ಕಾಲನು ಎಂಬುದನ್ನು ಅರಿಯನು.
ಲಕ್ಷ್ಮಣನು ನಕ್ಕು ನುಡಿಯುತ್ತಾನೆ, ಮುನೀಶ್ವರರೇ ಕೇಳಿ, ಕೋಪವು ಪಾಪಗಳ ಮೂಲ. ಅದಕ್ಕೆ ವಶನಾದವನು ದುಷ್ಕರ್ಮಗಳನ್ನು ಮಾಡುತ್ತಾನೆ. ಅವನು ಲೋಕಕ್ಕೆ ಕೇಡನ್ನೇ ಬಗೆಯುತ್ತಾನೆ. ಮುನಿವರಿಯರೇ, ನಾನು ನಿಮ್ಮ ದಾಸನಾಗಿರುವೆನು. ತಾವು ಕ್ರೋಧವನ್ನು ತೊರೆದು ನನ್ನ ಮೇಲೆ ದಯ ತೋರಿರಿ. ಮುರಿದು ಹೋದ ಬಿಲ್ಲು ಮುನಿದರೆ ಸರಿಯಾದೀತೆ? ನಿಂತು ನಿಂತು ಕಾಲು ನೋಯುತ್ತಿರಬಹುದು. ಕೊಂಚ ಕುಳಿತುಕೊಳ್ಳಬಾರದೆ? ಈ ಬಿಲ್ಲು ನಿಮಗೆ ಇಷ್ಟೊಂದು ಪ್ರಿಯವಾಗಿದ್ದರೆ ಬೇರೇನಾದರೂ ಉಪಾಯ ಮಾಡಬಹುದು. ಯಾವನಾದರೂ ಒಳ್ಳೆಯ ಕುಶಲ ಕರ್ಮಿಯನ್ನು ಕರೆಸಿ ಅವನಿಂದ ಜೋಡಿಸಬಹುದು. ಲಕ್ಷ್ಮಣನ ಮಾತುಗಳಿಂದ ಭಯಗೊಂಡ ಜನಕ ಮಹಾರಾಜನು, ಲಕ್ಷ್ಮಣ, ದಯಮಾಡಿ ವಾಗ್ವಿವಾದವನ್ನು ನಿಲ್ಲಿಸಿಬಿಡು, ಹದ್ದು ಮೀರುವುದು ಉಚಿತವಲ್ಲ ಎಂದನು. ಮಿಥಿಲೆಯ ಪ್ರಜಾಜನರು ಗಡಗಡ ನಡುಗುತ್ತಿದ್ದರು. ಈ ಸಣ್ಣವನು ನಿಜವಾಗಿ ತುಂಬಾ ತುಂಟನಾಗಿದ್ದಾನೆ ಎಂದು ಮನಸ್ಸಿನಲ್ಲೇ ಎಣಿಸಿದರು. ಲಕ್ಷ್ಮಣನ ನಿರ್ಭಯವಾದ ಮಾತನ್ನು ಕೇಳಿ ಪರಶುರಾಮನ ಶರೀರವು ಸಿಟ್ಟಿನಿಂದ ಉರಿದು ಹೋಗುತ್ತಿತ್ತು. ಅವನ ಕೋಪವು ಅವನನ್ನೇ ತಿನ್ನತೊಡಗಿತು. ಅವನ ಶಕ್ತಿ ಉಡುಗಿ ಹೋಗುತ್ತಿತ್ತು. ಆಗ ಶ್ರೀರಾಮನ ಮೇಲೆ ದಯ ತೋರುತ್ತಿರುವವನಂತೆ ಪರಶುರಾಮನು ಎಂತೆಂದನು, ಇವನು ನಿನ್ನ ತಮ್ಮನೆಂದು ತಿಳಿದು ಸುಮ್ಮನಿದ್ದೇನೆ. ಈತನ ಶರೀರವು ಅಂದವಾಗಿದೆ, ಆದರೆ ಮನಸ್ಸು ಮಲಿನವಾಗಿದೆ. ಇವನು ವಿಷ ತುಂಬಿದ ಚಿನ್ನದ ಗಡಿಗೆಯಂತಿದ್ದಾನೆ. ಈ ಮಾತನ್ನು ಕೇಳಿ ಲಕ್ಷ್ಮಣನು ಮರಳಿ ನಕ್ಕು ಬಿಟ್ಟನು. ಆದರೆ ಶ್ರೀರಾಮಚಂದ್ರನು ಅವನಿಗೆ ಕಣ್ಸನ್ನೆ ಮಾಡಿ ಸುಮ್ಮನಾಗಿಸಿದನು. ಆದ್ದರಿಂದ ಲಕ್ಷ್ಮಣನು ಹಿಂಜರಿದು ಕುಹಕದ ಮಾತನ್ನು ಬಿಟ್ಟು ಗುರುವಿನ ಬಳಿಗೆ ಹೋದನು. ಶ್ರೀರಾಮಚಂದ್ರನು ಎರಡೂ ಕೈಗಳನ್ನು ಜೋಡಿಸಿ ಅತ್ಯಂತ ವಿನಯದಿಂದ ಶೀತಲ ಮಧುರ ವಚನಗಳನ್ನು ಹೇಳಿದನು. ಪೂಜ್ಯರೇ, ತಾವು ಸ್ವಭಾವತಃ ಸುಜನರು. ಬಾಲಕನ ಮಾತಿಗೆ ಕಿವಿಗೊಡಬಾರದು. ಕಣಜದ ಹುಳ ಮತ್ತು ಬಾಲಕರು ಇವರಿಬ್ಬರದು ಒಂದೇ ಸ್ವಭಾವ. ಸಂತರು ಇವರ ದೋಷಗಳನ್ನು ಪರಿಗಣಿಸುವುದಿಲ್ಲ. ಅದೂ ಅಲ್ಲದೆ ಲಕ್ಷ್ಮಣನು ಅಂತಹ ಕೆಟ್ಟದೇನನ್ನೂ ಮಾಡಿಲ್ಲ. ನಿಜವಾದ ನಿಮ್ಮ ಅಪರಾಧಿಯು ನಾನಾಗಿದ್ದೇನೆ. ಆದ್ದರಿಂದ ಸ್ವಾಮಿ, ಕೃಪೆ, ಕ್ರೋಧ, ವಧೆ, ಬಂಧನ ಏನನ್ನು ಮಾಡುವುದಾದರೂ ದಾಸನೆಂದು ತಿಳಿದು ನನ್ನ ಮೇಲೆ ಮಾಡಿರಿ. ನಿಮ್ಮ ಕೋಪವು ಶಾಂತವಾಗುವ ಉಪಾಯವನ್ನು ತಿಳಿಸಿರಿ. ನಾನು ಕೂಡಲೇ ಅದನ್ನು ಮಾಡುತ್ತೇನೆ. ಮುನಿಯು ಸಮಾಧಾನವಾಗದೆ ಹೇಳಿದನು, ರಾಮ, ನನ್ನ ಕ್ರೋಧವು ಹೇಗೆ ಶಾಂತವಾದೀತು? ಈಗಲೂ ನಿನ್ನ ತಮ್ಮ ವಕ್ರವಾಗಿಯೇ ನೋಡುತ್ತಿದ್ದಾನೆ. ಇವನ ಕೊರಳ ಮೇಲೆ ಕೊಡಲಿ ಹಾಯಿಸದಿದ್ದರೆ ಸಿಟ್ಟು ಮಾಡಿಯೂ ಏನು ಪ್ರಯೋಜನ? ನನ್ನ ಗಂಡು ಕೊಡಲಿ ಗೈದ ಘೋರವಾದ ಕೃತ್ಯವನ್ನು ಹೇಳಿದ ಮಾತ್ರದಿಂದಲೇ ಅವನಿಪರ ರಮಣೀಯರಿಗೆ ಗರ್ಭಪಾತವಾಗುತ್ತದೆ. ಇಂತಹ ಕೊಡಲಿ ಇದ್ದರೂ ಈ ಶತ್ರುವಾದ ರಾಜಕುಮಾರನು ಜೀವಸಹಿತ ಇರುವುದನ್ನು ಕಣ್ಣಾರೆ ಕಾಣುತ್ತಿದ್ದೇನಲ್ಲ.
ಸಿಟ್ಟಿನಿಂದ ಎದೆ ಉರಿದು ಹೋಗುತ್ತಿದ್ದರೂ ನನ್ನ ಕೈ ಏಳಲೊಲ್ಲದು. ಅಯ್ಯೋ, ನೃಪಘಾತುಕವಾದ ಈ ಕುಠಾರವೂ ಕೂಡ ಎಂದು ಕುಂಠಿತವಾಯಿತೆ. ವಿಧಿಯು ನನಗೆ ವ್ಯತಿರೇಕವಾಯಿತು. ಇದರಿಂದ ನನ್ನ ಸ್ವಭಾವವೇ ಬದಲಾಯಿತು. ಇಲ್ಲದಿದ್ದರೆ ನನ್ನ ಹೃದಯದಲ್ಲಿ ಬೇರೆಯವರ ಕುರಿತು ಎಂದಾದರೂ ಮರುಕ ಮೂಡುತ್ತಿತ್ತೆ. ಇಂದು ಈ ದಯೆಯು ನನಗೆ ದುಸ್ಸಹವಾದ ದುಃಖವನ್ನು ಸಹಿಸುವಂತೆ ಮಾಡುತ್ತಿದೆ. ಇದನ್ನು ಕೇಳಿ ಲಕ್ಷ್ಮಣನು ಮುಗುಳ್ನಕ್ಕು ಇಂತೆಂದನು, ನಿಮ್ಮ ಕೃಪಾವಾಯುವೂ ಕೂಡ ನಿಮ್ಮ ಮೂರ್ತಿಗೆ ತಕ್ಕುದಾಗಿದೆ. ನೀವು ಮಾತಾಡಿದರೆ ಹೂವುಗಳು ಉದುರಿದಂತೆಯಿದೆ. ಓ ಮುನೀಶ್ವರ, ಕೃಪೆ ತೋರಿದರೂ ನಿಮ್ಮ ಮೈ ಉರಿದರೆ ಕೋಪ ಬಂದಾಗ ನಿಮ್ಮ ಶರೀರವನ್ನು ಆ ವಿಧಾತನೇ ರಕ್ಷಿಸಬೇಕು. ಆಗ ಪರಶುರಾಮರು ಹೇಳಿದರು, ಅಯ್ಯೋ ಜನಕ, ನೋಡು, ಈ ಮೂರ್ಖ ಬಾಲಕನು ಹಠ ಹಿಡಿದು ಯಮಲೋಕದಲ್ಲಿ ಮನೆ ಮಾಡಲು ಬಯಸುತ್ತಿರುವನು. ಇವನನ್ನು ನನ್ನ ಕಣ್ಣ ಮುಂದಿನಿಂದ ಏಕೆ ತೊಲಗಿಸುವುದಿಲ್ಲ? ಈ ರಾಜಕುಮಾರನು ನೋಡಲು ಚಿಕ್ಕವನು, ಆದರೆ ಭಾರಿ ತುಂಟನಾಗಿದ್ದಾನೆ. ಲಕ್ಷ್ಮಣನು ನಕ್ಕು ತನ್ನಲ್ಲಿ ಅಂದುಕೊಂಡನು, ಕಣ್ಣು ಮುಚ್ಚಿಕೊಂಡರೆ ಏನೂ ಕಾಣುವುದಿಲ್ಲವಲ್ಲ. ಆಗ ಪರಶುರಾಮನು ಅತ್ಯಂತ ಕುಪಿತನಾಗಿ ಶ್ರೀರಾಮನಿಗೆ ಹೇಳಿದನು, ಎಲವೋ ಮೂರ್ಖ, ನೀನೇ ಶಿವಧನುಸ್ಸನ್ನು ಮುರಿದು ತಿರುಗಿ ನನಗೆ ಬುದ್ಧಿ ಹೇಳುತ್ತಿರುವೆಯಲ್ಲ. ನಿನ್ನ ಈ ತಮ್ಮನು ನಿನ್ನ ಸಮ್ಮತಿಯಿಲ್ಲದೆ ಈ ರೀತಿ ಕಟುವಾಗಿ ಮಾತನಾಡುತ್ತಾನೆಯೇ? ನೀನು ಮಾತ್ರ ಬೂಟಾಟಿಕೆಯಿಂದ ಕೈ ಮುಗಿದು ಬೇಡಿಕೊಳ್ಳುತ್ತಿರುವೆ. ಒಂದೋ ನೀನು ಯುದ್ಧದಲ್ಲಿ ನನ್ನನ್ನು ಮೆಚ್ಚಿಸು, ಇಲ್ಲವೇ ರಾಮ ಎಂಬ ನಿನ್ನ ಹೆಸರನ್ನು ಬಿಟ್ಟು ಬಿಡು. ಎಲವೋ ಶಿವದ್ರೋಹಿಯೇ, ಕಪಟವನ್ನು ತೊರೆದು ನನ್ನೊಂದಿಗೆ ಯುದ್ಧ ಮಾಡು. ಇಲ್ಲವಾದರೆ ಸೋದರನ ಸಹಿತ ನಿನ್ನನ್ನು ಯಮಸದನಕ್ಕೆ ಕಳಿಸುತ್ತೇನೆ. ಈ ಪ್ರಕಾರ ಪರಶುರಾಮನು ತನ್ನ ಕೊಡಲಿಯನ್ನು ಎತ್ತಿಕೊಂಡು ಮಿತಿಮೀರಿ ಮಾತಾಡುತ್ತಿದ್ದಾನೆ. ಶ್ರೀರಾಮನು ತಲೆ ತಗ್ಗಿಸಿ ಮನಸ್ಸಿನಲ್ಲೇ ನಗುತ್ತಿದ್ದನು. ಅವನು ಮನಸ್ಸಿನಲ್ಲೇ ಅಂದುಕೊಂಡನು, ತಪ್ಪು ಲಕ್ಷ್ಮಣನದು, ಆದರೆ ಕೋಪ ನನ್ನ ಮೇಲೆ ಮಾಡುತ್ತಿದ್ದಾನೆ. ಕೆಲವೊಮ್ಮೆ ಸರಳತೆ ಅಂದರೆ ಮೆತ್ತಗಿರುವುದು ಕೂಡ ದೊಡ್ಡ ಮೆತ್ತಗಿರುವುದರಲ್ಲಿಯೂ ದೊಡ್ಡ ದೋಷವಿರುತ್ತದೆ. ಅದಕ್ಕಾಗಿಯೇ ವಕ್ರ ಬುದ್ಧಿ ಇರುವವರಿಗೆ ಜನರೆಲ್ಲರೂ ಗೌರವಿಸುತ್ತಾರೆ. ವಕ್ರನಾದ ಚಂದ್ರನನ್ನು ಅಂದರೆ ಬಿದಿಗೆಯ ಚಂದ್ರನನ್ನು ರಾಹುವೂ ಕೂಡ ನುಂಗುವುದಿಲ್ಲ. ಗ್ರಹಣವು ಎಂದಿಗೂ ಪೌರ್ಣಮಿಗೆ ಆಗುತ್ತದೆಯೇ ಹೊರತು ಬಿದಿಗೆಗಲ್ಲ. ಬಳಿಕ ಶ್ರೀರಾಮನು ಬಾಯಿ ಬಿಟ್ಟು ಹೇಳಿದನು, ಮುನೀಶ್ವರರೇ, ಕೋಪವನ್ನು ತೊರೆಯಿರಿ. ನಿಮ್ಮ ಕೈಯಲ್ಲಿ ಕೊಡಲಿಯಿದೆ, ಎದುರಿಗೆ ನನ್ನ ತಲೆಯಿದೆ. ನಿಮ್ಮ ಕೋಪವು ಶಾಂತವಾಗುವಂತೆ ಮಾಡಿರಿ. ನಾನು ನಿಮ್ಮ ಅನುಚರ ದಾಸನೆಂದು ತಿಳಿಯಿರಿ.
ಸ್ವಾಮಿ ಸೇವಕರ ನಡುವೆ ಯುದ್ಧವು ಹೇಗೆ ಸಂಭವಿಸುವುದು? ವಿಪ್ರವರ್ಯರೇ, ಕ್ರೋಧವನ್ನು ಬಿಡಿರಿ. ನಿಮ್ಮ ವಿರೋಚಿತ ವೇಷವನ್ನು ನೋಡಿಯೇ ಈ ಬಾಲಕನು ಏನೇನೋ ಮಾತಾಡಿದನು. ನಿಜವಾಗಿ ನೋಡಿದರೆ ಅವನ ದೋಷವೂ ಇಲ್ಲ. ನಿಮ್ಮಲ್ಲಿ ಪರಶು ಧನುರ್ಬಾಣಗಳನ್ನು ಇರುವುದನ್ನು ಕಂಡು ನೀವೊಬ್ಬ ವೀರರೆಂದು ತಿಳಿದು ಬಾಲಕನ ತಲೆ ಬಿಸಿಯಾಯಿತು. ಅವನಿಗೆ ನಿಮ್ಮ ಹೆಸರೇನೋ ಗೊತ್ತಿತ್ತು, ಆದರೆ ನಿಮ್ಮ ಗುರುತು ಇರಲಿಲ್ಲ. ತನ್ನ ರಘುವಂಶಕ್ಕೆ ಅನುಸಾರವಾಗಿ ಅವನು ಉತ್ತರ ನೀಡಿದನು. ಸ್ವಾಮಿ, ನೀವು ಮುನಿಯ ವೇಷದಲ್ಲೇ ಬಂದಿದ್ದರೆ ಬಾಲಕನು ನಿಮ್ಮ ಪಾದಧೂಳಿಯನ್ನು ತಲೆಯಲ್ಲಿ ಮುಡಿದುಕೊಳ್ಳುತ್ತಿದ್ದನು. ಅರಿಯದವನ ತಪ್ಪನ್ನು ಮನ್ನಿಸಿರಿ. ವಿಪ್ರರ ಹೃದಯದಲ್ಲಿ ಹೆಚ್ಚಿನ ದಯೆಯೂ ಇರಬೇಕಲ್ಲವೇ? ಪೂಜ್ಯರೇ, ನಿಮಗೂ ನಮಗೂ ಎಲ್ಲಿಯ ಸರಿಸಮಾನತೆ? ಕಾಲೆಲ್ಲಿ, ತಲೆಯಲ್ಲಿ? ರಾಮ ಎಂಬ ನನ್ನ ಪುಟ್ಟ ಹೆಸರಲ್ಲಿ, ಪರಶು ಸಹಿತವಾಗಿರುವ ಪರಶುರಾಮ ಎಂಬ ನಿಮ್ಮ ದೊಡ್ಡ ಹೆಸರಲ್ಲಿ. ಭೂಸುರರೇ, ನಮ್ಮಲ್ಲಿ ಒಂದೇ ಗುಣವು ಅಂದರೆ ಧನುಸ್ಸಿನ ಹಗ್ಗ, ಧನುಸ್ಸು ಇದೆ. ನಿಮ್ಮಲ್ಲಾದರೂ ಪರಮ ಪವಿತ್ರವಾದ ಒಂಬತ್ತು ಗುಣಗಳಿವೆ. ಶಮ, ದಮ, ತಪಸ್ಸು, ಶೌಚ, ಕ್ಷಮೆ, ಸರಳತೆ, ಜ್ಞಾನ, ವಿಜ್ಞಾನ, ಅಸ್ತಿತ್ವ ಭಾವ, ಈ ಒಂಬತ್ತು ಬ್ರಾಹ್ಮಣರ ಸಹಜ ಗುಣಗಳು. ನಾವು ಎಲ್ಲ ರೀತಿಯಿಂದ ನಿಮ್ಮ ಮುಂದೆ ಸೋತಿದ್ದೇವೆ. ವಿಪ್ರವರೇಣ್ಯರೇ, ನಮ್ಮ ಅಪರಾಧವನ್ನು ಮನ್ನಿಸಿರಿ. ಶ್ರೀರಾಮಚಂದ್ರನು ಪದೇ ಪದೇ ಪರಶುರಾಮನನ್ನು ಮುನೀಶ್ವರ, ಬ್ರಾಹ್ಮಣೋತ್ತಮ ಎಂದು ಸಂಬೋಧಿಸಿದನು. ಅದರಿಂದ ಭಾರ್ಗವರಾಮನು ಮುನುಸಿನ ನಗೆ ನಕ್ಕು, ನೀನು ಕೂಡ ನಿನ್ನ ತಮ್ಮನಂತೆಯೇ ವಕ್ರನು ಎಂದು ಹೇಳಿದನು. ರಾಮ, ನೀನು ನನ್ನನ್ನು ಕೇವಲ ಓರ್ವ ಸಾಧಾರಣ ಬ್ರಾಹ್ಮಣನೆಂದು ತಿಳಿದಿರುವೆ. ನಾನು ಎಂತಹ ಬ್ರಾಹ್ಮಣನೆಂಬುದನ್ನು ಹೇಳುವೆನು ಕೇಳು. ನನ್ನ ಧನುಸ್ಸೇ ಸ್ರುವೆಯು, ಬಾಣಗಳೇ ಆಜ್ಯವು, ನನ್ನ ಕ್ರೋಧವೇ ಅತಿ ಘೋರವಾದ ಅಗ್ನಿ, ಸುಂದರವಾದ ಚತುರಂಗ ಸೇನೆಯೇ ಸಮಿಧೆಗಳು, ಮಹಾರಾಜರುಗಳೇ ಬಲಿಪಶುಗಳು. ಅವರನ್ನು ಇದೇ ಕೊಡಲಿಯಿಂದ ಕೊಚ್ಚಿ ಬಲಿ ಕೊಟ್ಟಿರುವೆನು. ಇಂತಹ ಕೋಟ್ಯಾಂತರ ರಣಯಜ್ಞವನ್ನು, ಮಾರಣ ಹೋಮವನ್ನು ನಾನು ಮಾಡಿದ್ದೇನೆ. ನನ್ನ ಪ್ರಭಾವವು ನಿನಗೆ ತಿಳಿಯದು. ಅದರಿಂದಲೇ ನೀನು ನನ್ನನ್ನು ಸಾಮಾನ್ಯ ಬ್ರಾಹ್ಮಣನೆಂದು ಭಾವಿಸಿ ಅವಹೇಳನ ಮಾಡುತ್ತಿರುವೆ. ಧನುಸ್ಸನ್ನು ಮುರಿದೇ ಎಂದು ಹೆಮ್ಮೆ ಪಡುತ್ತಿರುವೆ. ಜಗತ್ತನ್ನೇ ಗೆದ್ದಿರುವವನಂತೆ ನಿಂತುಕೊಂಡಿರುವೆ. ಆಗ ಶ್ರೀರಾಮಚಂದ್ರನು ಪ್ರತ್ಯುತ್ತರ ನೀಡಿದನು. ಮುನೀಶ್ವರರೇ, ವಿಚಾರ ಮಾಡಿರಿ, ವಿಚಾರ ಮಾಡಿ ಮಾತನಾಡಿರಿ. ನಿಮ್ಮ ಸಿಟ್ಟು ಬೆಟ್ಟದಂತಹುದು, ನನ್ನ ತಪ್ಪು ತೀರಾ ಚಿಕ್ಕದು. ಆ ಹಳೆಯ ಜೀರ್ಣವಾದ ಧನುಸ್ಸು ಮುಟ್ಟಿದ್ದೇ ತಡ ಅದು ಮುರಿದು ಹೋಯಿತು. ನಾನು ಏನೆಂದು ತಾನೇ ಹೆಮ್ಮೆ ಪಡಲಿ? ಎಲೈ ಭೃಗುನಾಥ, ಬ್ರಾಹ್ಮಣನೆಂದು ನಿಮ್ಮನ್ನು ನಿರಾದರಿಸುತ್ತಿದ್ದೇವೆ ಎಂದು ನೀವು ಭಾವಿಸುವುದಾದರೆ ನಿಜ ಹೇಳುತ್ತೇನೆ ಕೇಳಿ. ನಾವು ಭಯದಿಂದ ತಲೆ ತಗ್ಗಿಸುವಂತಹ ವೀರಯೋಧರು ಈ ಪ್ರಪಂಚದಲ್ಲಿದ್ದರೆ ಯಾರಿದ್ದಾನೆ ಹೇಳಿ? ದೇವತೆಗಳಲ್ಲಾಗಲಿ, ರಾಕ್ಷಸರಲ್ಲಾಗಲಿ, ಮಹಾರಾಜರಲ್ಲಾಗಲಿ ಅಥವಾ ಯಾರೇ ವೀರಯೋಧರಿರಲಿ, ನಮಗೆ ಸಮಾನನಾಗಿರಲಿ, ಇಲ್ಲವೇ ನಮ್ಮನ್ನು ಮೀರಿಸುವ ಯಾರೇ ಆಗಲಿ, ನಮ್ಮನ್ನು ಕೆಣಕಿದರೆ ಅವನು ಕಾಲನೇ ಆಗಿದ್ದರೂ ಸರಿ, ಸಂತೋಷದಿಂದ ನಾವು ಅವನನ್ನು ಎದುರಿಸಿಯೇ ತೀರುವೆವು. ಕ್ಷತ್ರಿಯ ಶರೀರವನ್ನು ತೊಟ್ಟು ಯುದ್ಧಕ್ಕೆ ಹೆದರಿದವನು ತನ್ನ ಕುಲಕ್ಕೆ ಮಸಿ ಬಳಿಯುತ್ತಾನೆ. ರಘುವಂಶದಲ್ಲಿ ಹುಟ್ಟಿದವನು ಯಾರೇ ಆಗಿರಲಿ, ಯುದ್ಧದಲ್ಲಿ ಯಮನಿಗೂ ಹೆದರುವುದಿಲ್ಲ. ಇದು ಹೆಮ್ಮೆಯ ಮಾತಲ್ಲ, ನಿಜವಾದುದು. ಯಾರಿಗೂ ಹೆದರದೇ ಇದ್ದರೂ ನಿಮಗೆ ಭಯಪಡುತ್ತೇನೆ. ವಿಪ್ರವಂಶದ ಹಿರಿಮೆಯೇ ಅಂತಹುದು. ರಘುರಾಮನ ಈ ಕೋಮಲವಾದ ನಿಗೂಢವಾದ ಮಾತುಗಳನ್ನು ಕೇಳಿ ಪರಶುರಾಮನ ಬುದ್ಧಿಗೆ ಆವರಿಸಿದ ತೆರೆ ಸರಿಯಿತು. ಆಗ ಪರಶುರಾಮರು ಹೇಳುತ್ತಾರೆ, ಎಲೈ ರಾಮ, ಲಕ್ಷ್ಮೀಪತಿಯ ವಿಷ್ಣುವಿನ ಈ ಧನುಸ್ಸನ್ನು ತೆಗೆದುಕೊಂಡು ಅದನ್ನು ಎಳೆ, ಇದರಿಂದ ನನ್ನ ಸಂದೇಹವು ಪರಿಹಾರವಾಗಲಿ. ಪರಶುರಾಮರು ಹೀಗೆ ಹೇಳುತ್ತಿರುವಾಗಲೇ ಧನುಸ್ಸು ತನ್ನಷ್ಟಕ್ಕೆ ತಾನೇ ಶ್ರೀರಾಮನ ಕೈ ಸೇರಿತು. ಆ ವೈಷ್ಣವ ಧನಸ್ಸು ಪರಶುರಾಮರ ಬಳಿಯಲ್ಲಿತ್ತು. ಅದು ಅವರ ಹೆಗಲಿನಿಂದ ತಾನೇ ತಾನಾಗಿ ಶ್ರೀರಾಮಚಂದ್ರನ ಹೆಬ್ಬ ಕೈಗಳಿಗೆ ಕೈಗಳನ್ನು ಸೇರಿತು. ಧನುಸ್ಸಿನೊಂದಿಗೆ ವೈಷ್ಣವ ತೇಜಸ್ಸು ಕೂಡ ಪರಶುರಾಮನಿಂದ ಶ್ರೀರಾಮನಿಗೆ ಸೇರಿತು. ಪರಶುರಾಮನಿಗೆ ಅತ್ಯಂತ ಸಂಭ್ರಮಾಶ್ಚರ್ಯಗಳಾದವು. ಆಗ ಅವರು ಶ್ರೀರಾಮನ ಲೋಕೋತ್ತರ ಮಹಿಮೆಯನ್ನು ಗುರುತಿಸಿಕೊಂಡರು. ಅದರಿಂದ ಅವರ ಶರೀರ ರೋಮಾಂಚಿತವಾಯಿತು, ಮನಸ್ಸು ಆನಂದದಲ್ಲಿ ಮುಳುಗಿ ಹೋಯಿತು, ಹೃದಯದಲ್ಲಿ ಆನಂದೋದ್ರೇಕವು ಹಿಡಿಸದಾಯಿತು. ಕೈಜೋಡಿಸಿಕೊಂಡು ಇಂತೆಂದರು: ರಘುವಂಶವೆಂಬ ಸರೋಜವನಕ್ಕೆ ಸೂರ್ಯರೂಪನೇ, ದೈತ್ಯ ಕುಲವೆಂಬ ಅಡವಿಯನ್ನು ಸುಡುವ ಅಗ್ನಿದೇವನೇ, ನಿನಗೆ ಜಯವಾಗಲಿ. ದೇವ ಬ್ರಾಹ್ಮಣ ಗೋಗಡನ ಹಿತಕಾರಿಯೇ, ನಿನಗೆ ಜಯವಾಗಲಿ. ಮದ ಮೋಹ ಕ್ರೋಧ ಭ್ರಮಹಾರಿಯೇ, ನಿನಗೆ ಜಯವಾಗಲಿ. ವಿನಯಶೀಲ ಕರುಣಾಗುಣ ಸಾಗರ, ಮೃದು ಮಧುರ ವಚನ ರಚನಾ ಧುರಂಧರ, ನಿನಗೆ ಜಯವಾಗಲಿ. ಆಶ್ರಿತ ಜನ ಮಂದಾರ, ಮನೋಹರಾಂಗ, ಕೋಟಿ ಮನ್ಮಥ ಸುಂದರಾಕಾರ, ನಿನಗೆ ಜಯವಾಗಲಿ. ನಿನ್ನ ಅಪಾರ ಕೃಪಾ ಮಹಿಮೆಯನ್ನು ನಾನು ಒಂದು ಮುಖದಿಂದ ಹೇಗೆ ವರ್ಣಿಸಲಿ? ನೀನು ಮಹಾದೇವನ ಮಾನಸ ಸರೋವರದಲ್ಲಿ ವಿಹರಿಸುವ ಹಂಸವೇ, ನಿನಗೆ ಜಯವಾಗಲಿ. ನಾನು ಅಜ್ಞಾನದಿಂದ ಅನುಚಿತವಾಗಿ ಅನೇಕ ಮಾತುಗಳನ್ನಾಡಿರುವೆ.
ಸೋದರರಾದ ನೀವಿಬ್ಬರೂ ಕ್ಷಮಾ ನಿಧಾನರು, ನನ್ನನ್ನು ಮನ್ನಿಸಿರಿ. ಓ ರಘುಕುಲ ತಿಲಕ ಶ್ರೀರಾಮಚಂದ್ರ, ನಿನಗೆ ಜಯವಾಗಲಿ, ಜಯವಾಗಲಿ. ಹೀಗೆ ಹೇಳಿ ಭಾರ್ಗವರಾಮರು ತಪಸ್ಸಿಗಾಗಿ ಕಾಡಿಗೆ ಹೊರಟು ಹೋದರು. ಇದನ್ನು ಗಮನಿಸಿದ ದುಷ್ಟ ರಾಜರುಗಳು, ನಾವು ಶ್ರೀರಾಮನಿಗೆ ಅಪಮಾನವೆಸಗಿದ್ದೇವೆ, ಅವನು ನಮ್ಮ ಮೇಲೆ ಪ್ರತೀಕಾರ ಮಾಡುವನೋ ಎಂಬ ಭಯದಿಂದ ಪಾಲಾಗಿ ಸದ್ದಿಲ್ಲದೆ ಎದ್ದು ಓಡಿ ಹೋದರು. ಈ ರೀತಿಯಾಗಿ ಯಾವ ರಾಜರುಗಳು ಮೊದಲು ಶ್ರೀರಾಮಚಂದ್ರನ ಮೇಲೆ ದಾಳಿ ಮಾಡುತ್ತೇವೆಂದು ಉದ್ದಟತನದಿಂದ ಎದ್ದು ನಿಂತಿದ್ದರು, ಪರಶುರಾಮರೆಂಬ ಗಿಡಗವು ಬಂದಾಗ ಗುಬ್ಬಚ್ಚಿಗಳಂತೆ ಬಚ್ಚಿಟ್ಟುಕೊಂಡಿದ್ದರು. ಆ ಪರಶುರಾಮನೇ ಶ್ರೀರಾಮಚಂದ್ರನ ತೇಜದ ಎದುರು ಶರಣಾದಾಗ ಅವರೆಲ್ಲರೂ ಸದ್ದಿಲ್ಲದಂತೆ ಓಡಿ ಹೋಗಿಬಿಡುತ್ತಾರೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.